ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, tata motors Q four result ಬಂದೈತಿ. ನಾನು ಇವತ್ತಿನ ಈ ವಿಡಿಯೋನಾಗ tata motors Q four result ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋನು. ಮತ್ತೊಂದೇನಂತಂದ್ರೆ tata motors ಇಲ್ಲಿಂದನೂ ಒಂದು ಸಾವಿರ ತಲುಪ್ಬೋದಂತ ನನಗೆ ಅನ್ಸಾತೈತಿ. ಅಣ್ಣಾನ ಅದ್ರ ಹಿಂದೆ ಕಾರಣ ಏನಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಅಣ್ಣಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ಫಸ್ಟ್ ನಾವು tata motors Q four result ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ. ವೀಕ್ಷಕರೇ ನೋಡ್ರಿ, ಇದು tata motors Q four result ಐತಿ. ಇದ್ರ ನಾವು ರೆವೆನ್ಯೂ ಎಷ್ಟು ಜನರೇಟ್ ಮಾಡಿತ್ತು, ಎಕ್ಸ್ಪೆನ್ಸಸ್ ಎಷ್ಟಾತ ಏನು ನೋಡೋದು ಬೇಡ, ಡೈರೆಕ್ಟ್ ನೆಟ್ ಪ್ರಾಫಿಟನ್ನು ನೋಡ್ಬಿಡೋನು. ನೋಡ್ಬೋದು ವೀಕ್ಷಕರೇ, ಈ ಕ್ವಾರ್ಟರ್ನಾಗ tata motors ನೆಟ್ ಪ್ರಾಫಿಟ್ ಎಷ್ಟಿತ್ತಂತಂದ್ರೆ ಎಂಟು ಸಾವಿರದ ಐದುನೂರ ಐವತ್ತಾರು ಕೋಟಿ ನೆಟ್ ಪ್ರಾಫಿಟ್ ಇತ್ರಿ. ವೀಕ್ಷಕರೇ, ಅದನ್ನು ನಾವು ಹೋದ ಕ್ವಾರ್ಟರನ್ನು ಕಂಪೇರ್ ಮಾಡ್ರೆ ನೋಡ್ಬೋದು, ಹೋದ ಕ್ವಾರ್ಟರ್ನ ಎಷ್ಟು ಬಂದಿತ್ತು ಅಂತಂದ್ರೆ ನೆಟ್ ಪ್ರಾಫಿಟ್ ಬರೇ ಐದು ಸಾವಿರದ ನಾಲ್ಕುನೂರ ಎಂಬತ್ತೈದು ಕೋಟಿ ಅಷ್ಟೇ ಬಂದೈತ್ರಿ. ನಿಮಗೆ ಗುರ್ತೈತೆ ವೀಕ್ಷಕರೇ, ಹೋದ ಕ್ವಾರ್ಟರ್ನ ಆಟೋಮೊಬೈಲ್ ಸೇಲ್ಸ್ ಎಲ್ಲ ಭಾಳ ಡೌನ್ ಆಗಿದ್ದು, ಅದ ಕಾರಣ ಅವಾಗ ಭಾಳ ಪ್ರಾಫಿಟ್ ಏನಾಗಿರ್ಕಿಲ್ಲ ಐತಿ ಕಂಪ್ನಿಗ. ಬರೇ ಐದು ಸಾವಿರದ ನಾಲ್ಕುನೂರ ಎಂಬತ್ತೈದು ಕೋಟಿ ಅಷ್ಟೇ ಪ್ರಾಫಿಟ್ ಐತ. ಬಟ್ ಈ ಕ್ವಾರ್ಟರನ್ನು ಕಂಪೇರ್ ಮಾಡ್ರೆ ಈ ಕ್ವಾರ್ಟರ್ ಭಾಳ ಚಲೋ ಬಂದೈತ್ರಿ. ಎಂಟು ಸಾವಿರದ ಐದುನೂರ ಐವತ್ತಾರು ಕೋಟಿ ಹೋದ ಕ್ವಾರ್ಟರ್ಕಿಂತನೂ ಚಲೋ ಪರ್ಫಾರ್ಮ್ ಮಾಡೈತಂತ ನಾವು ಅನ್ಬೋದು. ಅಂತಂದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪ್ನಿದ ಕ್ವಾರ್ಟರ್ ಫೋರ್ದ ರಿಸಲ್ಟ್ ಚಲೋ ಬಂದೈತಿ. ಇಯರ್ ಆನ್ ಇಯರ್ ನೋಡ್ರೆ ಕಂಪ್ನಿದ ಕ್ವಾರ್ಟರ್ ಫೋರ್ದ ರಿಸಲ್ಟ್ ಅಷ್ಟೇನು ಚಲೋ ಬಂದಿಲ್ಲ ಅಂತ ನಾವು ಅನ್ಬೋದ. ಈ ಒಂದು ಪಾಯಿಂಟ್ ನಿಮ್ದು ತಲೆಗಿರಲಿ. ಬಟ್ ವೀಕ್ಷಕರೇ, ಅನುಮಾನನೂ ಇಷ್ಟನೇ ಇತ್ತ, ಎಕ್ಸ್ಪರ್ಟ್ಗಳಿಗೆ ಅನುಮಾನನೂ ಇತ್ತ ಈ ಸಲ ಸ್ವಲ್ಪ ಕಡಿಮೆನ ಬರ್ಬೋದಂತ. ಅದ ಕಾರಣ ಈ ನ್ಯೂಸು ನೋಡ್ಬೋದು ನೀವು ಮನಿ ಕಂಟ್ರೋಲ್ದ ವೀಕ್ಷಕರೇ. ಇದ್ರಾಗ ನಿಮಗೆ ಕರೆಕ್ಟ್ ಗುರ್ತಾಗ್ಬಿಡ್ತೈತಿ. ನೋಡ್ಬೋದ, tata motors ಕ್ವಾರ್ಟರ್ ಫೋರ್ ರಿಸಲ್ಟ್ದಾಗ ನೆಟ್ ಪ್ರಾಫಿಟ್ನಾಗ ಇಯರ್ ಆನ್ ಇಯರ್ ಐವತ್ತೊಂದು ಪರ್ಸೆಂಟೇಜ್ದ ಡ್ರಾಪ್ ಕಾಣೈತಿ. ಅಂದ್ರನು ವೀಕ್ಷಕರೇ, ಇದು ಎಸ್ಟಿಮೇಟನ್ನು ಬೀಟ್ ಮಾಡಿತಂತ ಮನಿ ಕಂಟ್ರೋಲ್ದ ಈ ರಿಪೋರ್ಟನ್ನು ಹೇಳ್ತೈತಿ. ಯಾಕಂದ್ರೆ ಎಕ್ಸ್ಪರ್ಟ್ಗಳಿಗೂ ಅನುಮಾನ ಐತೆ ಈ ಸಲ ಕಡಿಮೆನೇ ಬರ್ತೈತಂತ. ಅದೇ ಥರ ಆಗಿದ್ರಿಂದ ಇವತ್ತು tata motors ಏನು ಕ್ವಾರ್ಟರ್ ಫೋರ್ ರಿಸಲ್ಟ್ ಐತೆ ಅದ ಚಲೋನ ಬಂದೈತಂತ ನಾವು ಅನ್ಬೋದ ಎಕ್ಸ್ಪರ್ಟ್ಗಳ ಪ್ರಕಾರ. ಅಂದ್ರನು ನೀವು ನೋಡ್ಬೋದ ಸ್ಟಾಕ್ ಎರಡು ಪರ್ಸೆಂಟ್ಗಿಂತನೂ ಹೆಚ್ಚು ಇವತ್ತ ಬಿದ್ದೈತಿ. ಇದು ನಿಮ್ದ ತಲೆಗಿರ್ಲಿ. ಈ ವೀಕ್ಷಕರು ಏನು ಮಾಡೋಣ ಅಂತಂದ್ರೆ ಕ್ವಾರ್ಟರ್ ಫೋರ್ದೇನು ಇದು ರಿಸಲ್ಟ್ ನೋಡಿದ್ದಿಲ್ಲ ರೀ ನೆಟ್ ಪ್ರಾಫಿಟ್, ಅದ್ರಾಗ ಯಾವ್ಯಾವ ಸೆಗ್ಮೆಂಟ್ದಿಂದ ಎಷ್ಟೆಷ್ಟು ರೆವೆನ್ಯೂ ಬಂದಿತ್ತಂತ ತಿಳ್ಕೊಳ್ಳೋನು. tata ಮೋಟರ್ಸ್ನಾಗ ವೀಕ್ಷಕರೇ ಹಲವಾರು ಸೆಗ್ಮೆಂಟ್ಗಳು ಇದಾವ. ಒಂದನೇದ ಪ್ಯಾಸೆಂಜರ್ ವೆಹಿಕಲ್ ಐತಿ ವೀಕ್ಷಕರೇ, ಕಮರ್ಷಿಯಲ್ ವೆಹಿಕಲ್ ಐತಿ, ಜೆ ಎಲ್ ಆರ್ ಐತಿ, ಜಾಗ್ವಾರ್ ಲ್ಯಾಂಡ್ ರೋವರ. ಅನಾನ ಎತ್ತರ್ಲೆ ಹೆಚ್ಚು ರೆವೆನ್ಯೂ ಬರತೈತಿ ಅಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋನು. ಇದು ನಾವು ತಿಳ್ಕೊಂಡು ಅಂತಂದ್ರೆ ಸೆಗ್ಮೆಂಟ್ ವೈಸ್ ರೆವೆನ್ಯೂನು ಎತ್ತರ ಹೆಚ್ಚು ಬರತೈತಿ ಅಂತ ಗುರ್ತಾದ್ರೂ ನಿಮ್ಗೆ ಆ ಒಂದು ಕ್ವಶನ್ ಅದ. ಯಾವ ಕ್ವಶನ್ ಅಂತಂದ್ರೆ ವೀಕ್ಷಕರೇ, tata motors ಇಲ್ಲಿಂದನೂ ಒಂದು ಸಾವಿರ ತಲುಪ್ಬೋದನ್ನಿಲ್ಲ ರೀ, ಆ ಒಂದು ಕ್ವಶನ್ ಅದ ಆನ್ಸರ್ ನಿಮ್ಗೆ ಸಿಕ್ಕೇ ಬಿಡ್ತೈತಿ. ನೋಡ್ಬೋದು ವೀಕ್ಷಕರೇ, ಈಗ ಸೆಗ್ಮೆಂಟ್ ವೈಸ್ ರೆವೆನ್ಯೂ ಅನ್ನ ನೋಡೋನು. ನೋಡ್ಬೋದು ನೀವು ಫಸ್ಟ್ ಕಮರ್ಷಿಯಲ್ ವೆಹಿಕಲ್ಸ್ದ ಕೊಟ್ಟಾರ ವೀಕ್ಷಕರೇ. ನೋಡ್ಬೋದು ನೀವು ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರದ ಅಂತಂದ್ರೆ ಕ್ವಾರ್ಟರ್ ಫೋರ್ದ ರಿಸಲ್ಟನ್ನು ನಾವು ನೋಡ್ರೆ ಕಮರ್ಷಿಯಲ್ ವೆಹಿಕಲ್ ಈ ಕಂಪ್ನಿ ಎಷ್ಟು ಗಳಿಸೈತೆ ಅಂತಂದ್ರೆ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತೇಳು ಕೋಟಿ ಗಳಿಸೈತಿ.
ಮತ್ತು ಪ್ಯಾಸೆಂಜರ್ ವೆಹಿಕಲ್ದಿಂದ ಹನ್ನೆರಡು ಸಾವಿರದ ಐದುನೂರ ನಲ್ವತ್ತ್ಮೂರು ಕೋಟಿ ಗಳಿಸೈತ್ರಿ. ಬಟ್ ಎಲ್ಲಕ್ಕಿಂತ ಹೆಚ್ಚು ನೀವು ನೋಡ್ಬೋದು ವೀಕ್ಷಕರೇ, ಎಲ್ಲಿ ಹೆಚ್ಚು ಗಳಿಸೈತೆ ಅಂತಂದ್ರೆ Jaguar and Land Rover J L R ಅಂತೀವಲ್ಲ ರೀ, ಆ ಬಿಸ್ನೆಸ್ಲಿ ನೋಡ್ಬೋದು ಕಂಪ್ನಿ ಎಷ್ಟು ಗಳಿಸೈತೆ ಅಂತಂದ್ರೆ ವೀಕ್ಷಕರೇ ಎಂಬತ್ನಾಲ್ಕು ಸಾವಿರದ ಒಂಬತ್ನೂರ ಐವತ್ತೇಳು ಕೋಟಿ ಗಳಿಸೈತಿ. ವೀಕ್ಷಕರೇ, ನಿಮಗೆ ಏನು ಗೊತ್ತಾಗ್ತೈತೆ ಅಂತಂದ್ರೆ ಇದ್ರ ಮುಖಾಂತರ tata motors ಎಲ್ಲಕ್ಕಿಂತ ಹೆಚ್ಚು ಅವ್ರದ್ದು ಲಕ್ಸರಿ ಕಾರ್ ಸೆಗ್ಮೆಂಟ್ ಜಾಗ್ವಾರ್ ಮತ್ತು ಲ್ಯಾಂಡ್ ರೋವರ್ಲಿ ಗಳಿಸ್ತೈತ್ರಿ. ಈಗ ಏನು ನೀವು ಹೊರಗೆ ನೋಡ್ತೀರಿ, ಇವು tata ಟಿಯಾಗೋ ಆಗಲಿ, tata ಅಲ್ಟ್ರೋಸ್ ಆಗಲಿ, tata ನೆಕ್ಸಾನ್ ಆಗಲಿ, ಸಫಾರಿ ಆಗಲಿ, ಅವು ವೀಕ್ಷಕರೇ ಏನು ಕಾರ್ ಮಾರ್ತೈತೆ ಟಾಟಾದವ್ರ, ಅದ್ರಲ್ಲಿ ಕಂಪ್ನಿಗೆ ಭಾಳ ರೆವೆನ್ಯೂ ಜನ್ರೇಟ್ ಆಗಂಗಿಲ್ಲ. ಎಲ್ಲಕ್ಕಿಂತ ಹೆಚ್ಚು ಜಾಗ್ವಾರ್ ಮತ್ತು ಲ್ಯಾಂಡ್ ರೋವರ್ ಕಂಪ್ನಿದು ಏನು ನೀವು ರೇಂಜ್ ರೋವರ್ ಮತ್ತು ವೀಕ್ಷಕರೇ ಡಿಫೆಂಡರ್ ಅದು ಇದಾವಲ್ಲ ರೀ, ಅವು ವೀಕ್ಷಕರೇ ಸೇಲ್ ಆದ್ರನ್ನ tata ಮೋಟರ್ಸ್ಗನ ಭಾಳ ಲಾಭ ಆಗ್ತೈತಿ. ಅದ್ರ ರಿಲೇಟೆಡನ್ನ ಒಂದು ಗುಡ್ ನ್ಯೂಸ್ ಬಂದೈತ್ರಿ. ಏನು ಗುಡ್ ನ್ಯೂಸ್ ಬಂದೈತೆ ಅಂತಂದ್ರೆ ವೀಕ್ಷಕರೇ, ಯು ಎಸ್ ಮತ್ತು ಯು ಕೆದ ಒಂದು ಟ್ರೇಡ್ ಡೀಲ್ ಆಗೈತಿ. ನೋಡ್ಬೋದು ನೀವು ಅದ್ರ ಬಗ್ಗೆ ಕ್ವಾರ್ಟರ್ ಫೋರ್ ರಿಸಲ್ಟ್ನಾಗನು ವೀಕ್ಷಕರಿಗೆ ಕಂಪ್ನಿ ಹೇಳ್ಯಾರ, ಲುಕಿಂಗ್ ಹೆಡ್ ಅಂತ ಕೊಟ್ಟಾರ. ಅದ್ರಾಗ ನೀವು ನೋಡ್ರಿ ಇಲ್ಲಿ ಏನು ಹೇಳ್ಯಾರ ಅಂತಂದ್ರೆ ವೀಕ್ಷಕರೇ ನೋಡ್ಬೋದು, ಎಂಟು ಮೇಗೆ ಏನು ವೀಕ್ಷಕರೇ ಯು ಎಸ್ ಮತ್ತು ಯು ಕೆ ನಡಕ ಟ್ರೇಡ್ ಡೀಲ್ ಆಗೈತಿ. ಅದ್ರಲ್ಲೇ ಈ ಕಂಪ್ನಿಗೆ ಭಾಳ ಲಾಭ ಆಗೋ ಚಾನ್ಸಸ್ ಐತಿ tata ಮೋಟರ್ಸ್ಗೆ. ಹೆಂಗೆ ಲಾಭ ಆಗ್ತೈತೆ ಅಂತ ತಿಳ್ಕೊರಿ. ನೋಡ್ರಿ ವೀಕ್ಷಕರೇ, ಯು ಕೆದಿಂದ ಯು ಎಸ್ಗೆ ಏನು ಕಾರ್ ಹೋಗ್ತಿದ್ದು ಮಾರಾಕ, ಈಗ ನೀವು ಫಸ್ಟ್ ಈ ತಿಳ್ಕೊರಿ, ಜಾಗ್ವಾರ್ ಮತ್ತು ಲ್ಯಾಂಡ್ ರೋವರ್ you ಕೆನಾಗ ವೀಕ್ಷಕರೇ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾವ. ಅಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಬೇರೆ ಬೇರೆ ದೇಶಗಳೊಳಗೆ ಕಾರನ್ನು ಸೆಲ್ ಮಾಡ್ತಾರೆ. ಯು ಕೆನಾಗ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಯು ಎಸ್ ಎನಾಗ ವೀಕ್ಷಕರೇ ಅವರು ಕಾರ್ಗಳು ಭಾಳ ಸೆಲ್ ಆಗ್ತಾವ. ನಾನು ಯು ಕೆನಾಗ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಆ ಕಾರನ್ನು ಯು ಎಸ್ ಎಗೆ ಏನಾರ ಕಳಿಸಿರಂತಂದ್ರೆ ಟ್ಯಾಕ್ಸ್ ಅದು ಭಾಳ ಹತ್ತಿತ್ತ. ಟ್ಯಾಕ್ಸ್ ಅದು ಭಾಳ ಹತ್ತಾನ ಏನಾಗ್ತಿತ್ತು ಅಂತಂದ್ರೆ ವೀಕ್ಷಕರೇ ಕಾರ್ ಭಾಳ ತುಟ್ಟಿ ಆಗ್ತಿತ್ತ. ಕಾರ್ ಭಾಳ ತುಟ್ಟಿ ಆಗನ ಜನರ ಆ ಕಾರನ್ನ ಬಿಟ್ಟು ಅದಕ್ಕಿಂತ ಸೊಸ್ನಾಗ ಯಾವ ಕಾರ್ ಸಿಗ್ತಾವ ಅದನ್ನು ಬಾಯ್ ಮಾಡಕ್ಕೆ ಹೋಗ್ತೀರ. ಅನಾನ ಈ ಕಂಪ್ನಿ ವೀಕ್ಷಕರೇ ಸ್ವಲ್ಪ ಲಾಸ್ ಆಗತ್ತಿತ್ತ ಈ ಒಂದು ಪಾಯಿಂಟ್ದಿಂದ ಅಂತ ನಾವು ಅನ್ಬೋದ. ಬಟ್ ವೀಕ್ಷಕರೇ ಅದ ಒಂದೀಗ ಗುಡ್ ನ್ಯೂಸ್ ಬಂದೈತಿ. ನೋಡ್ಬೋದು ನೀವು ಎಂಟು ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯು ಕೆ ಮತ್ತು ಯು ಎಸ್ ನಡಕ್ ಒಂದು ಟ್ರೇಡ್ ಡೀಲ್ ಆತ. ಏನ್ ಡೀಲ್ ಆತ ಅಂತ ತಿಳ್ಕೊರಿ ವೀಕ್ಷಕರೇ. ಮೊದಲ ಯು ಕೆದಿಂದ ಯು ಎಸ್ ಏನ್ರೆ ಕಾರನ್ನ ನಾವು ಎಕ್ಸ್ಪೋರ್ಟ್ ಮಾಡ್ರ ಅದಕ್ಕೆ ಟ್ಯಾಕ್ಸ್ ಎಷ್ಟು ಹತ್ತಿತ್ತು ಅಂತಂದ್ರೆ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟೇಜ್ ಟ್ಯಾಕ್ಸ್ ಹತ್ತಿತ್ತ. ಬಟ್ ಈಗೇನಿದೆ U S U K trade deal ಆತ್ಲ ರೀ, ಅದ್ರಲ್ಲೇ ವೀಕ್ಷಕರ ಅದ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ದಿಂದ ಬರೀ ಹತ್ತು ಪರ್ಸೆಂಟೇಜ್ ಅಷ್ಟೇ ಟ್ಯಾಕ್ಸ್ ಹತ್ತೈತಿ. ಅಂತಂದ್ರೆ ಒಂದು ಕೋಟಿದ ಏನ್ರ ರೇಂಜ್ ರೋವರ್ ಇತ್ತಂತಂದ್ರೆ ಮೊದಲು ವೀಕ್ಷಕರೇ ಅದ ಯು ಎಸ್ಗೆ ಹೋಗ್ಬೇಕಂತಂದ್ರೆ ಎಷ್ಟು ಟ್ಯಾಕ್ಸ್ ಹತ್ತಿತ್ರಿ? ಇಪ್ಪತ್ತೇಳುವರೆ ಲಕ್ಷ ಟ್ಯಾಕ್ಸ್ ಹತ್ತಿತ್ತ. ಬಟ್ ವೀಕ್ಷಕರೇ ಈಗ U S U K trade deal ಆಗನ ಈಗ ಬರೀ ಎಷ್ಟು ಹತ್ತೈತ್ರಿ ಟ್ಯಾಕ್ಸ್? ಅದಕ್ಕೆ ಬರೀ ಹತ್ತು ಲಕ್ಷ ಟ್ಯಾಕ್ಸ್ ಹತ್ತೈತ್ರಿ ಒಂದು ಕೋಟಿ ಗಾಡಿಗ. ಅದ್ರಲ್ಲೇ ಕಾರದ ಪ್ರೈಸ್ ಯು ಎಸ್ನ ವೀಕ್ಷಕರೇ ಭಾಳ ಕಡಿಮೆ ಆಗ್ತೈತಿ. ಈಗ ರೇಂಜ್ ರೋವರ್ ಆಗಲಿ, ಜಾಗ್ವಾರ್ದು ವೀಕ್ಷಕರೇ ಹಲವಾರು ಕಾರ್ಗಳಾಗಲಿ. ಅದ ಕಾರಣ ಯು ಎಸ್ ಜನರ ಇಂಥ ಕಾರ್ಗಳು ತಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ಬೋದ ಮತ್ತು ತಗೊಳ್ಳೋಬೋದ. ಆದ ಕಾರಣ ಡೈರೆಕ್ಟ್ ಈ ಕಂಪ್ನಿಗೆ ಲಾಭ ಆಗೋ ಚಾನ್ಸಸ್ ಭಾಳ ಹೆಚ್ಚೈತಿ. ಇದ ಒಂದು ಕಾರಣದಿಂದ ನಾನು ನಿಮಗೆ ಅನ್ನತೀನಿ tata motors ಇಲ್ಲಿಂದನೂ ಒಂದು ಸಾವಿರ ಅಂತ ವೀಕ್ಷಕರೇ. ಈ ಪಾಯಿಂಟ್ ನಿಮ್ದ ತಲೆಯಾಗಿರ್ಲಿ ವೀಕ್ಷಕರೇ. ಮತ್ತೊಂದನು ಪಾಯಿಂಟ್ ಐತಿ tata motors ಒಂದ್ ಸಾವಿರಗ ತಲುಪಾಕ. ಮತ್ತೊಂದು ಪಾಯಿಂಟ್ ಏನೈತೆ ಅಂತ ತಿಳ್ಕೊರಿ. ಸ್ವಲ್ಪ ಕಾಂಪ್ಲಿಕೇಟೆಡ್ ಐತಿ, ಬಟ್ ನೀವು ಸರಳವಾಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊರಿ. ನೋಡ್ಬೋದು ವೀಕ್ಷಕರೇ, ಮತ್ತೊಂದು ಡೀಲ್ ಆಗೈತಿ. ಆ ಡೀಲ್ ಯಾವ್ದಂತಂದ್ರೆ ಯು ಕೆ ಮತ್ತು ಇಂಡಿಯಾದ ಟ್ರೇಡ್ ಡೀಲ್. ಅದು ಯಾವ್ದ? ಎಫ್ ಟಿ ಎ ವೀಕ್ಷಕರೇ. ಎಫ್ ಟಿ ಎ ಅಂತಂದ್ರೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಆತ ಇಂಡಿಯಾ ನಡಕ ಮತ್ತು ಯು ಕೆ ನಡಕ. ಮೂರುವರೆ ವರ್ಷ ಆತ ವೀಕ್ಷಕರೇ ಡೀಲ್ ಮಾಡಕ್ ಗುದ್ದಾಡತ್ತಿರ ಎರಡು ದೇಶಗಳ. ಬಟ್ ಫೈನಲಿ ಅದು ವೀಕ್ಷಕರೇ ಆತ. ಅತ್ರಲೇನು ವೀಕ್ಷಕರೇ tata motors ಗೆ ಭಾಳ ಲಾಭ ಆಗ್ತೈತಿ. ಈಗ ಯು ಕೆದಿಂದ ಯಾವುದೇ ರೇಂಜ್ ರೋವರ್ ಕಾರ ಇಂಡಿಯಾಗ ಬಂತಂದ್ರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟೇಜ್ ಟ್ಯಾಕ್ಸ್ ಹತ್ತಿತ್ತ. ಬಟ್ ವೀಕ್ಷಕರೇ, ಇದೇನು ಎಫ್ ಟಿ ಎ ಸೈನ್ ಆತ ಎರಡೂರು ನಡಕನು ಫ್ರೀ ಟ್ರೇಡ್ ಅಗ್ರಿಮೆಂಟ್, ಅತ್ತಿರ್ಲೆ ಈಗ ಅದಕ್ಕೆ ಟ್ಯಾಕ್ಸ್ ಬರೀ ಹತ್ತು ಪರ್ಸೆಂಟ್ ಹತ್ತೈತಿ. ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಏನು ಟ್ಯಾಕ್ಸ್ ಹತ್ತಿತ್ತು ಒಂದು ಕಾರ್ಗೆ, ಅದಕ್ಕೆ ಈಗ ಬರೀ ಹತ್ತು ಪರ್ಸೆಂಟ್ ಹತ್ತೈತ್ರಿ. ಬಟ್ ಅದಕ್ಕೆ ಒಂದು ಲಿಮಿಟ್ ಇಟ್ಟಾರ ನಮ್ಮ ದೇಶದ ವೀಕ್ಷಕರಿಗೆ ಗೌರ್ಮೆಂಟ್, ಒಂದು ಲಕ್ಷ ಕಾರ್ಗಳಿಗೆ ಅಷ್ಟೇನ ಇದು ಹತ್ತತೈತಂತ. ಅಂದ್ರನು ವೀಕ್ಷಕರು ಇತರಲೆ ಇದೇನು ಜಾಗ್ವಾರ್ ಲ್ಯಾಂಡ್ ರೋವರ್ ಕಂಪ್ನಿಗೆ ಐತಿ, ಅದಕ್ಕೆ ಭಾಳ ಲಾಭ ಆಗ್ತೈತಿ. ಯಾಕಂತಂದ್ರೆ ಅವ್ರದ್ದು ಒಂದು ಕೋಟಿ ಕಾರ್ ಇಂಡಿಯಾನಾಗ ಮೊದಲು ಬರ್ಬೇಕಂತಂದ್ರೆ ಎರಡು ಕೋಟಿದು ಆಗ್ಬಿಡ್ತೈತ, ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಹತ್ತೈತ. ಬಟ್ ಇದೇನು ಒಂದು ಟ್ರೇಡ್ ಡೀಲ್ ಆತ ಯು ಕೆ ಮತ್ತು ಇಂಡಿಯಾ ನಡಕ, ಆ ಒಂದು ಕಾರಣದಿಂದ ಈಗ tata motors ಜಾಗ್ವಾರ್ ಲ್ಯಾಂಡ್ ರೋವರ್ ಕಂಪ್ನಿದು ಕಾರ್ಗಳು ಇಂಡಿಯಾನಾಗನು ಹೆಚ್ಚು ಸೇಲ್ ಆಗೋ ಚಾನ್ಸಸ್ ಐತಿ. ಇವು ಎರಡು ವೀಕ್ಷಕರ ನ್ಯೂಸ್ದಿಂದ ಯು ಕೆ ಮತ್ತು ಯು ಎಸ್ ಟ್ರೇಡ್ ಡೀಲ ಮತ್ತು ಇಂಡಿಯಾ ಮತ್ತು ಯು ಕೆದ ಟ್ರೇಡ್ ಡೀಲ, ಇವು ಎರಡು ಟ್ರೇಡ್ ಡೀಲ್ ಆಗಿದ್ರಿಂದ tata motors ಗೆ ಡೈರೆಕ್ಟ್ ಲಾಭ ಆಗೋ ಚಾನ್ಸಸ್ ಐತಿ. ಅದ ಒಂದು ಕಾರಣದಿಂದ ಸ್ಟಾಕ್ ಈಗ ಆರುನೂರ ತೊಂಬತ್ಮೂರಕ್ಕೆ ಟ್ರೇಡ್ ಆಗತೈತಿ. ಅದ ಒಂದು ಸಾವಿರಗೆ ಹೋಗ್ಬೋದು ಫ್ಯೂಚರ್ನಾಗ ಅಂತ ನನಗೆ ಅನ್ಸತೈತಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಸ್ವಲ್ಪ ಕಾಂಪ್ಲಿಕೇಟೆಡ್ ಇತ್ತ, ಬಟ್ ನೀವು ಸರಳವಾಗಿ ಇನ್ನೊಂದ್ಸಲ ಬೇಕಾದ್ರೆ ನೀವು ತಿಳ್ಕೊಂಡ್ರೆ ಡೀಟೇಲ್ದಾಗ ಗುರ್ತಾಗ್ತೈತಿ. ಏನ್ರೆ ಗುರ್ತಾಗ್ಲಿಲ್ಲ ಅಂತಂದ್ರೆ ಕಮೆಂಟ್ ಸೆಕ್ಷನ್ನಾಗ ಕೇಳ್ರಿ, ಅದ್ರದ ಆನ್ಸರ್ ಮಾಡೋಕೆ ಪ್ರಯತ್ನವನ್ನು ನಾ ಪಡ್ತೇನೆ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.